ವೀಕ್ಷಕರೇ ನಮಸ್ಕಾರ. ಮೊದಲು ಈ ವಿಡಿಯೋವನ್ನ ನೋಡೋಣ.
इस कानून में लिखा है कि अगर कोई भ्रष्टाचार करेगा तो सरकार उस भ्रष्टाचारी को कोर्ट में अपना मुकदमा लड़ने के लिए फ्री में वकील देगी। आजादी के बाद पहली बार यह कानून आया। सरकार के मन में कितनी दया है इन भ्रष्टाचारियों के लिए कि तकलीफ ना हो जाए इनको। सबने भ्रष्टाचार कर रखा है इन्होंने, तो अब राजा को सरकार फ्री में वकील देगी, कलमाडी को सरकार, बेचारा आम आदमी तो दुखी होता रहता है, वो तो हाई कोर्ट जा नहीं सकता, उसके पास तो वकील नहीं होता, जेब में पैसा नहीं होता। इन भ्रष्टाचारियों को सरकार फ्री में वकील देगी।
आप क्लेम करते हो कि आप आम आदमी हो, आप ज्यादा वीआईपी कल्चर बिलीव नहीं करते, एंड then आपके लॉयर होते हैं अभिषेक मनु सिंघवी, वो करोड़ों में फीस लेते हैं। Where does the money come from?
सरकारी लॉयर है वो, सरकार देती है पैसा। अब आप कहोगे सरकार क्यों रखती है इतने महंगे लॉयर, तो हम केस हार जाएं, ये क्या बात है।
ನೋಡಿದ್ರಲ್ಲ, 2013ರಲ್ಲಿ ಭ್ರಷ್ಟಾಚಾರ ಆರೋಪಿಗಳಿಗೆ ಸರಕಾರಗಳು ವಕೀಲರನ್ನ ನೇಮಕ ಮಾಡುತ್ತಿದೆ ಎಂದು ಟೀಕಿಸಿದ್ದ ಅಂದಿನ ಭ್ರಷ್ಟಾಚಾರ ವಿರೋಧಿ ಆಂದೋಲನದ ಮುಖಂಡ ಅಣ್ಣಾ ಹಜಾರೆಯವರ ನೀಲಿಗಣ್ಣಿನ ಹುಡುಗ ಅರವಿಂದ ಕೇಜ್ರಿವಾಲ್ 12 ವರ್ಷಗಳ ಬಳಿಕ ತಾನೇ ಭ್ರಷ್ಟಾಚಾರ ಆರೋಪಕ್ಕೆ ಸಿಲುಕಿದಾಗ ನಿರೂಪಕನೊಬ್ಬ ಕೇಳಿದ ಪ್ರಶ್ನೆಗೆ ಸರಕಾರವೇ ವಕೀಲರನ್ನ ನೇಮಕ ಮಾಡುತ್ತೆ, ಅವರ ಖರ್ಚು ವೆಚ್ಚಗಳನ್ನ ಸರಕಾರವೇ ಭರಿಸುತ್ತೆ ಎಂಬ ಉತ್ತರವನ್ನ ನೀಡಿದ್ರು. ಇದೊಂದು ಮಾತ್ರವಲ್ಲ, ರಾಜಕಾರಣಿಗಳ ವಿವಿಐಪಿ ಸಂಸ್ಕೃತಿಯನ್ನ ಸರಕಾರಿ ಖರ್ಚಿನಡಿ ಐಷಾರಾಮಿ ಜೀವನ ನಡೆಸುವುದನ್ನ ಖಂಡ ತುಂಡವಾಗಿ ವಿರೋಧಿಸುತ್ತಿದ್ದ ಇದೇ ಅರವಿಂದ ಕೇಜ್ರಿವಾಲರು 12 ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿ ತಮ್ಮ ಮುಖ್ಯಮಂತ್ರಿ ಬಂಗಲೆಯನ್ನ ಐಷಾರಾಮಿಗೊಳಿಸಿದ್ರು. ಸರಕಾರಿ ವಾಹನದಲ್ಲಿ ಓಡಾಡಲ್ಲ ಎಂದು ಹೇಳಿದ ಕೇಜ್ರಿವಾಲರು ಅಧಿಕಾರಕ್ಕೆ ಬಂದ ನಂತರ ಸರಕಾರಿ ವಾಹನಗಳನ್ನ ಬಳಕೆ ಮಾಡಿದ್ದರು. ಹಿಪಾಕ್ರಸಿ ಅಥವಾ ಬೂಟಾಟಿಕೆ ಅಂತ ಇದಕ್ಕೇನೆ ಹೇಳೋದು. ಅಣ್ಣಾ ಹಜಾರೆಯವರ ಪಕ್ಕ ಕುಳಿತುಕೊಂಡು ಯಾವ ಭ್ರಷ್ಟಾಚಾರ ವಿರೋಧಿ ಆಂದೋಲನದಿಂದ ಪ್ರವರ್ತಮಾನಕ್ಕೆ ಬಂದರೋ 10 ವರ್ಷಗಳ ಬಳಿಕ ಅದೇ ಭ್ರಷ್ಟಾಚಾರದ ಆರೋಪಕ್ಕೆ ಒಳಗಾದರು. 12 ವರ್ಷಗಳ ಹಿಂದೆ ಯಾರನ್ನು ಭ್ರಷ್ಟಾಚಾರಿಗಳು ಎಂದು ಜರಿದುಕೊಂಡರೋ ಅವರ ಜೊತೆಯೇ ಮೈತ್ರಿ ಮಾಡಿಕೊಂಡರು. 2015ರ ದೆಹಲಿ ಚುನಾವಣೆಯಲ್ಲಿ ಕೇಜ್ರಿವಾಲರ ಆ ಪಕ್ಷವು ಲ್ಯಾಂಡ್ಸ್ಲೈಡ್ ವಿಕ್ಟರಿಯೊಂದಿಗೆ ಅಧಿಕಾರಕ್ಕೆ ಬಂದಾಗ ಮುಖ್ಯಮಂತ್ರಿಯಾದ ಕೇಜ್ರಿವಾಲರು ಓರ್ವ ಅಧಿಕಾರಿಯಂತೆ ಕೆಲಸ ಮಾಡಿದ್ದರು. ಇದರಿಂದಾಗಿ ಎರಡನೇ ಬಾರಿಯೂ ಅಂದ್ರೆ 2020ರಲ್ಲಿ ಕೂಡ ದೆಹಲಿಯ ಜನತೆ ಅಭೂತಪೂರ್ವ ಬೆಂಬಲವನ್ನ ನೀಡಿದ್ರು. ಎರಡನೇ ಬಾರಿ ಮುಖ್ಯಮಂತ್ರಿಯಾದ ಕೇಜ್ರಿವಾಲರು ಪಕ್ಕಾ ರಾಜಕಾರಣಿಯಾಗಿ ಬದಲಾದರು. ಭ್ರಷ್ಟಾಚಾರ ವಿರೋಧಿ ಆಂದೋಲನದಿಂದಲೇ ಮೇಲಕ್ಕೆ ಬಂದಿದ್ದ ಕೇಜ್ರಿವಾಲರು ತಾನೇ ಭ್ರಷ್ಟಾಚಾರ ಆರೋಪದಡಿ ಜೈಲಿಗೆ ಹೋದರು. ಓರ್ವ ಜವಾಬ್ದಾರಿಯುತ ಮುಖ್ಯಮಂತ್ರಿ ಭ್ರಷ್ಟಾಚಾರ ಆರೋಪದಡಿ ಜೈಲಿಗೆ ಹೋದಾಗ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡುವುದು ಭಾರತೀಯ ರಾಜಕಾರಣದ ಅಲಿಖಿತ ನಿಯಮ. ಆದರೆ ಈ ಅಲಿಖಿತ ನಿಯಮಕ್ಕೂ ಕೇಜ್ರಿವಾಲರು ತಿಲಾಂಜಲಿ ಹಾಕಿದರು. ಜೈಲಿನಿಂದಲೇ ರಾಜ್ಯಭಾರ ನಡೆಸಿದ್ರು. ಯಾವಾಗ ಸುಪ್ರೀಂ ಕೋರ್ಟ್ ನೀವು ಮುಖ್ಯಮಂತ್ರಿಯಾಗಿ ಯಾವುದೇ ಕಡತಕ್ಕೂ ಸಹಿ ಹಾಕುವಂತಿಲ್ಲ, ಮುಖ್ಯಮಂತ್ರಿ ಕಚೇರಿಗೆ ಹೋಗುವಂತಿಲ್ಲ ಎಂದು ಷರತ್ತುಬದ್ಧ ಜಾಮೀನು ನೀಡಿತೋ, ಆಗ ತನ್ನ ಸರಕಾರದಲ್ಲಿ ಸಚಿವೆಯಾಗಿದ್ದ ಅತಿಶಿಯನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಿ ಕೇಜ್ರಿವಾಲರು ಪ್ರಾಕ್ಸಿ ಮುಖ್ಯಮಂತ್ರಿ ಆದ್ರು. ತನ್ನ ಗುರು ಅಣ್ಣಾ ಹಜಾರೆಯವರ ತೀವ್ರ ವಿರೋಧದ ನಡುವೆಯೂ ರಾಜಕೀಯ ಪಕ್ಷ ಸ್ಥಾಪಿಸಿ 10 ವರ್ಷಗಳಲ್ಲಿ ದೇಶದ ರಾಜಕೀಯದಲ್ಲಿ ತನ್ನದೇ ಛಾಪು ಮೂಡಿಸಿದ್ದ ಅರವಿಂದ ಕೇಜ್ರಿವಾಲ್ ಪಕ್ಕಾ ರಾಜಕಾರಣಿಯಾಗಿ ಬದಲಾಗಿ ಈ ಹಂತಕ್ಕೆ ತಲುಪಿದ್ದೇ ಸೋಜಿಗದ ಸಂಗತಿ. ಈ ನಡುವೆ ಯಾವ ಪಕ್ಷದ ಭ್ರಷ್ಟಾಚಾರವನ್ನ ವಿರೋಧಿಸಿ ಅಧಿಕಾರಕ್ಕೆ ಬಂದರೋ ಅದೇ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡರು. ಭ್ರಷ್ಟಾಚಾರ ಆರೋಪ ಇರುವ ಪಕ್ಷಗಳ ಅಲಯನ್ಸ್ನಲ್ಲಿ ಪಾಲು ಪಡೆದರು. ದೇಶದಲ್ಲೇ ನವ ರಾಜಕೀಯ ಸಿದ್ಧಾಂತ, ತರುಣರ ಪಕ್ಷ ಎಂದೆಲ್ಲ ಬಿಂಬಿತವಾಗಿದ್ದ ಆಮ್ ಆದ್ಮಿ ಪಕ್ಷ ಬೇರೆಲ್ಲ ಪಕ್ಷದಂತೆಯೇ ಆಯಿತು. ಈಗ ಮತ್ತೊಮ್ಮೆ ದೆಹಲಿಯಲ್ಲಿ ಚುನಾವಣೆ ರಂಗೇರಿದೆ. ಈ ಬಾರಿಯಂತೂ ಯಮುನಾ ನದಿಗೆ ಪಕ್ಕದ ಹರಿಯಾಣ ಸರ್ಕಾರ ವಿಷ ಹಾಕಿದೆ ಎಂದು ಕೇಜ್ರಿವಾಲರು ಆರೋಪ ಮಾಡುವ ಮೂಲಕ ನಗೆಪಾಟಲಿಗೆ ಈಡಾಗಿದ್ದಾರೆ. ಕಳೆದ ಚುನಾವಣೆಗಳಲ್ಲಿ ಭ್ರಷ್ಟಾಚಾರ ವಿರೋಧಿ ನಿಲುವುಗಳಿಂದಲೇ ಅಧಿಕಾರಕ್ಕೆ ಬಂದಿದ್ದ ಆಮ್ ಆದ್ಮಿ ಪಕ್ಷವು ಈ ಬಾರಿ ಭ್ರಷ್ಟಾಚಾರದ ವಿರುದ್ಧವಾಗಿ ಒಂದೇ ಒಂದು ಕಡೆಯೂ ಉಲ್ಲೇಖ ಮಾಡಿಲ್ಲ. ಇಷ್ಟೆಲ್ಲ ಬೆಳವಣಿಗೆಗಳು ನಡೆದ ನಂತರ ಕೂಡ ದೆಹಲಿಯ ಜನತೆ ಮತ್ತೆ ಆ ಪಕ್ಷವನ್ನೇ ಅಧಿಕಾರಕ್ಕೆ ತರುತ್ತಾರಾ ಅನ್ನೋದು ನಾಡಿದ್ದು 8ನೇ ತಾರೀಕಿನಂದು ಗೊತ್ತಾಗಲಿದೆ. ಆದರೆ ಒಂದಂತೂ ಸತ್ಯ, ಯಾವ ವ್ಯಕ್ತಿ ಅಣ್ಣಾ ಹಜಾರೆಯವರ ನೆರಳಿನಡಿಯಲ್ಲಿ ಬೆಳೆದು ಬಂದರೋ, ಯಾವ ವ್ಯಕ್ತಿ ಭ್ರಷ್ಟಾಚಾರ ವಿರೋಧಿ ಎಂದು ಬಿಂಬಿತವಾಗಿದ್ದರೋ ಅದೇ ವ್ಯಕ್ತಿ ಇನ್ನು ಮುಂದೆ ಭ್ರಷ್ಟಾಚಾರದ ವಿಚಾರದಲ್ಲಿ ಮಾತನಾಡುವ ಹಕ್ಕನ್ನೇ ಕಳೆದುಕೊಂಡು ಬಿಟ್ಟರು. ಶಾಲೆಗಳಲ್ಲಿ ಟೀಚರ್ ಏನಾದ್ರೂ ಹಿಪಾಕ್ರಸಿಗೆ ಒಂದು ಉದಾಹರಣೆ ಕೊಡಿ ಎಂದು ವಿದ್ಯಾರ್ಥಿಗಳಲ್ಲಿ ಪ್ರಶ್ನೆ ಕೇಳಿದ್ರೆ ಅರವಿಂದ ಕೇಜ್ರಿವಾಲ್ ಎಂದು ಉತ್ತರ ಕೊಡಬಹುದು. ಅಷ್ಟೊಂದು ಬೂಟಾಟಿಕೆಯನ್ನ ಕೇಜ್ರಿವಾಲರು ಮಾಡಿಕೊಂಡು ಬಂದಿದ್ದಾರೆ. ಹಾಗೆ ಇದ್ಯಾವುದೂ ಅತಿಶಯೋಕ್ತಿ ಕೂಡ ಅಲ್ಲ, ಎಲ್ಲದಕ್ಕೂ ದಾಖಲೆ ಸಹಿತವಾಗಿಯೇ ನಿರೂಪಣೆ ಮಾಡಿದ್ದೇವೆ. ಕೇಜ್ರಿವಾಲ್ ಈಗ ಪಕ್ಕಾ ರಾಜಕಾರಣಿ. ರಾಜಕಾರಣವನ್ನು ಬೇರೆ ರಾಜಕಾರಣಿಗಳು ಹೇಗೆ ಮಾಡುತ್ತಿದ್ದಾರೋ ಅದನ್ನೇ ಅವರು ಕೂಡ ಮಾಡುತ್ತಿದ್ದಾರೆ, ಅದರಲ್ಲಿ ತಪ್ಪೇನಿಲ್ಲ. ಆದರೆ ತಾನು ರಾಜಕಾರಣಕ್ಕೆ ರಂಗಪ್ರವೇಶ ಮಾಡಿದಾಗ ಏನೆಲ್ಲ ಹೇಳಿದ್ದರು ಅನ್ನೋದನ್ನ ಒಮ್ಮೆ ನೆನಪಿಸಿಕೊಂಡರೆ ಉತ್ತಮ ಅನ್ನೋದು ಎಲ್ಲರ ಭಾವನೆ. ಭ್ರಷ್ಟಾಚಾರ ವಿರೋಧಿ ಆಂದೋಲನದಿಂದ ಸ್ವತಃ ತಾನೇ ಭ್ರಷ್ಟಾಚಾರದ ಆರೋಪಕ್ಕೆ ಒಳಗಾಗಿ ಜೈಲಿಗೆ ಹೋಗುವ ಪರಿಸ್ಥಿತಿ ನಿರ್ಮಾಣ ಆಗಿದ್ದು ಕೂಡ ಅವರ ಬೂಟಾಟಿಕೆಗೆ ಅಂದ್ರೆ ಹಿಪಾಕ್ರಸಿಗೆ ಇನ್ನೊಂದು ಜ್ವಲಂತ ಉದಾಹರಣೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.